ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ಅವಘಡ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ, ಗೇಟ್ ಕುಸಿತ, ನಾಲ್ಕು ಸಾವು ಮತ್ತು ಹತ್ತು ಮಂದಿಯರ ಗಂಭೀರ ಹತ್ತು ಮಂದಿ ಗಂಭೀರ ಸ್ಥಿತಿಯಲ್ಲಿ ತಲುಪಿದ್ದಾರೆ. ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ತನ್ನ ಚೊಚ್ಚಲ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ಈ ವೇಳೆ ಚಿನ್ನಸ್ವಾಮಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದಂಥ ಸಂಭ್ರಮಾಚರಣೆಯ ವೇಳೆಯಲ್ಲಿ ಅತಿಯಾದ ನೂಕುನುಗ್ಗಲಾಗಿದೆ. ಅಭಿಮಾನಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈ ಮುಖಾಂತರ ಗೇಟ್ ಹತ್ತಿರ ಸ್ಟೇಡಿಯಂ ಫುಲ್ ಆದ ನಂತರ ಗೇಟ್ ಹತ್ತಿರ ಜನರ ನೂಕುನುಗ್ಗಲಾಗಿ ನಿಂತಿತ್ತು. ಈ ಸಂದರ್ಭದಲ್ಲಿ ಸಹಜವಾಗಿ ಜನರ ನೂಕುನುಗ್ಗಲಿರುವಂಥ ಸಂದರ್ಭದಲ್ಲಿ ಆ ಗೇಟ್ ಕುಸಿದಿದೆ. ಈ ಸಂದರ್ಭದಲ್ಲಿ ನಾಲ್ಕು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಹಾಗೂ ಹತ್ತು ಜನ ಹತ್ತು ಜನರ ಹತ್ತು ಜನ ಮಂದಿಯ ಸ್ಥಿತಿ ಗಂಭೀರವಾಗಿದೆ. ಅದರಲ್ಲೂ ಕೂಡ ಮೂರು ಜ ಮೂರು ಜನರ ಸ್ಥಿತಿ ಇನ್ನೂ ಗಂಭೀರವಾಗಿದೆ. ಇದು ಜನರ ನೂಕುನುಗ್ಗಲಿನ ಎಫೆಕ್ಟ್ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ಹೆಚ್ಚಾಗಿ I P L ಕಾವು ಕಾಡ್ತಾ ಇದೆ. ಇದರಿಂದ ಗಂಟೆ ಗಂಟೆಗಿಂತ ಗಂಟೆಗೆ ಹೆಚ್ಚಿನ ಒಂದು ಸಾವು ನೋವುಗಳಾಗಿರ್ಬೋದು ಅಥವಾ ಇಂಥ ಒಂದು ಘಟನೆಗಳ ಘಟನೆಗಳು ಸಂಭವಿಸ್ತಾ ಇದೆ. ನಿನ್ನೆ ರಾತ್ರಿಯಿಂದನೂ ಕೂಡ ಇಂಥ ಘಟನೆಗಳು ಸಂಭ್ರಮಿಸ್ತಾ ಇದೆ. ಆದಷ್ಟು ಕೂಡ ಸುರಕ್ಷತೆ ಬಗ್ಗೆ ಗಮನ ಹರಿಸಬೇಕು ನಮ್ಮ ನಾಡಿನ ಜನತೆ. ಧನ್ಯವಾದಗಳು.